ಬೋಟಿನ ಗೈಸ್, ಮನಸ್ಸಿಗೆ ಲೈನ್ ಪೋಂದಿಲ್ಲ ನಮ್ಮ ಮಾತೆಲ್ಲ. ಬಡಾದು ಇಂಚ ಕಿರತ್ ಕಿರತ್ತಿದ್ದು ಬಾಯಿಗೆ ಮಾಡೋದು ಅತ್ತು.
Hi guys, hello, welcome to my channel Times of Khushi vlogs. Guys, ನಾವೆಲ್ಲ family ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆಲ್ಲ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ, ನನ್ನ ಜೊತೆ ಬನ್ನಿ.
ಹಾಯ್ ಗಾಯ್ಸ್, ನಮ್ಮ ಮಾತ ಪಿದಾಡಿ ಐತೆ. ಇತ್ತೆ ಗಾಡಿ ಬರ್ಪುಂಡು ನಮ್ಮನ. ಎಸ್, ಗಾಡಿ ಬರ್ರೆಗ್ ನನಲ ಒಂತ ಟೈಮ್ ಉಂಡು. ಅಂಚ ನಮ್ಮ ನೈಲ್ ಪಾಲಿಶ್ ಪಾಡ್ಕ. 2 ಪೀಸ್. ಗಾಯ್ಸ್, ಇಲ್ಲಿ ಅಣ್ಣ ಇದ್ದಾನೆ, ಹಾಯ್ ಮಾಡು. ಅತ್ತಿಗೆ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಓ, ಇವರು ರೀಲ್ಸ್ ಕಾಣ್ತಿದ್ದಾರೆ ಮಲ್ಕೊಂಡು. ಎಂತ ನಿದ್ದೆ ಬಂತು ಬಂತು. ಆಕಾಶ್ ಇದ್ದಾನೆ ಎಲ್ಲಿ? ಏಪತ್ತುಂಡಲ ಮೊಬೈಲ್ ಏನೋ ಫ್ರೀ ಫೈರ್ ಗೊಬ್ಬೊಂದು ಗೈಸ್. ಆಯ್ತು, ದಾದ ಪನ್ಪರು ಕಮೆಂಟ್ ಮಲ್ಪ್ಲೇ ಗೈಸ್. ಕೋಡೆ ದಾದ ಪಾರ್ಟಿ ಕೊಡ್ತುಜಿ, ಏಪ ಕೊರ್ಪೆತು ಓಡು. ಗೈಸ್, ಗಾಡಿ ಬತ್ತುಂಡು, ಪೋಯ್ ಬರೆ ಮಾತೆಲ್ಲ. ಲಕ್ಕಿ ಬಾಯ್ ಬರ್ಪಾವಾ. ಗಾಡಿ ವೇಟಿಂಗ್ ಫಾರ್ ಅಸ್.
ಎಲ್ಲ ಗಾಡಿಯಲ್ಲಿ ಬಂದು ಕುತ್ಕೊಂಡ್ರು. ನಾವು ಮೊದಲು ಹೋಗ್ತಿರೋದು ಬಾರ್ಕೂರಿನ ಶ್ರೀ ಕಾಳಿಕಾಂಬ ದೇವಸ್ಥಾನಕ್ಕೆ. ಆ ದೇವಸ್ಥಾನ ಹೇಗುಂಟು ಅಂತ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ.
ಗೈಸ್, ನಮ್ಮ ಇತ್ತೆ ಬಾರ್ಕೂರ್ ದೇವಸ್ಥಾನಕ್ಕೆ ಬತ್ತ. ಅಪ್ಪ ಅವರು ಹಣ್ಣುಕಾಯಿ ಮಲ್ಪರೆ, ಹಣ್ಣು ಕಾಯಿ ಪತರ ಪತೊಂದು ಬರ್ರೆ ಪೋಯೆರ್. ಅಂಚ ನಮ ವೇಟ್ ಮಲ್ತೊಂದುಲ್ಲ.
ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ನಮ್ಮ ಬಾರ್ಕೂರು ಶ್ರೀ ಕಾಳಿಕಾಂಬ ದೇವಸ್ಥಾನ ಅಂತ ಹೇಳಿದರೆ 1200 ವರ್ಷಗಳ ಹಿಂದಿನ ಇತಿಹಾಸ ಇದೆ ಅಂತೆ. ಮೊದಲಿನ ರಾಜ ಇಲ್ಲಿ ನಿತ್ಯ ಉತ್ಸವವನ್ನು ಮಾಡ್ತಾ ಇದ್ನಂತೆ. ಅಂದರೆ 365 ದಿವಸ ಕೂಡ ನಿತ್ಯ ಉತ್ಸವವನ್ನು ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಪ್ರಾರ್ಥನೆಯನ್ನು ಮಾಡಿದರೆ ಆ ದೇವರು ಅವರ ಸಂಕಲ್ಪವನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ನಿತ್ಯ ಅನ್ನದಾನ ನಡೆಯುತ್ತೆ ಎಂದು ಹೇಳಲಾಗುತ್ತೆ.
ದೇವಸ್ಥಾನ ಒಂತೆ ಖಾಲಿ ಖಾಲಿ ಉಂಡು, ಏರ್ಲ ಇಜ್ಜೆರ್. ನೆಟೆ ಜಾಗ ಮಾತ ಮಸ್ತ್ ಎಡ್ಡೆ ಉಂಡು, ಮಲ್ಲ ಜಾಗ. ಮೂಲು ಪಿದಾಯಿ ನಾಗದೇವೆರ್ನ ಸನ್ನಿಧಿ ಉಂಡು. ಮೂಲು ಅಪ್ಪ ಬೊಕ್ಕ ಪಜ್ಜು ಹಣ್ಣು ಕಾಯಿ ಪತೊಂಬರೊಂದುಲ್ಲೆರ್. ಇತ್ತೆ ಬರ್ಪೆರ್. ನಮ್ಮ ದೇವಸ್ಥಾನದ ಉಲಯಿ ಪೋಯಿ ಬಲೆ ಗಾಯ್ಸ್.
ಬಾರ್ಕೂರು ದೇವಸ್ಥಾನದಲ್ಲಿ ಅಪ್ಪನಿಗೆ ತೀರ್ಥ ಸ್ನಾನ ಆಗಬೇಕು ಅಂತ ಹೇಳಿದರು. ಸೊ ನಾವು ತೀರ್ಥ ಸ್ನಾನ ಎಲ್ಲ ಮುಗಿಸಿ ಹೊರಟಿದ್ದು ಕೊಲ್ಲೂರಿನ ಶ್ರೀ ಮೂಕಾಂಬಿಕೆಯ ಸನ್ನಿಧಾನಕ್ಕೆ. ಅಲ್ಲಿ ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ನಾನು ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಮಾಡ್ತೀನಿ. ವ್ಲಾಗ್ನ ಕೊನೆವರೆಗೂ ನೋಡಿ ಬನ್ನಿ.
ಗೈಸ್, ನಮ್ಮ ಕೊಲ್ಲೂರಿಗೆ ಬತ್ತ ಪೋಂದುಲ್ಲ. ಇತ್ತೆ ದೇವಸ್ಥಾನದ ಉಲಾಯಿ ಪೋಂದುಲ್ಲ. ನಮ್ಮ ದೇವೆರ್ನ ದರ್ಶನ ಆದ್ ಪಿದಾಯಿ ಬತ್ತ. ಫುಲ್ ರಶ್ ಉಂಡು ಜನ. ಆಂಡಲ ನಮ ಪೋದು ಬತ್ತ. ದೇವರ ದರ್ಶನ ಹೇಗಾಯ್ತು? ಹೇಗಾಯ್ತಾ? ಮಾತಾಡ್ಬೇಕು, ಸುಮ್ಮನೆ ನೋಡುದಲ್ಲ.
ಏನು ಫಿಲ್ಟರ್ ಮಾರೆ.
ಗಾಯ್ಸ್, ಒನಸುಗ್ ಪೋವೊಂದುಲ್ಲ ಗಾಯ್ಸ್, ಒನಸುಗ್ ಅನ್ನಪ್ರಸಾದ ಸ್ವೀಕರಣೆಗೆ ಹೋಗ್ತಾ. ಇನ್ನೇನು ಎಸಿ ಉಂಡು ಚಾ ಏ ಎಸಿ ಏ ವಾ ಗಾಯ್ಸ್, ವನಸುಗ್ ಬರೊಂದುಲ್ಲ. ಒಂದು ಫುಲ್ ಎಸಿ ಹಾಲ್ ತುಲೆ. ಅಕುಲು ಆತ್ ಪೋಯಿನ ದುಂಬು ಜನಕುಲು ಪೋಪುಜೆರ್. ಗಾಯ್ಸ್, ವನಸುಗ್ ಲೈನ್ ಪೋವೊಂದುಲ್ಲ ನಮ್ಮ ಮಾತೆರ್ಲ. ತುಲೆ ಏನಮ್ಮ ಈ ಮಧ್ಯೆ ಮಧ್ಯೆ ಸೇರುನು.
ಹೀಗೆಲ್ಲ ಮಾಡಬೇಡಿ ಗೈಸ್.
ಗಾಯ್ಸ್, ಇಲ್ಲಿ ನೋಡಿ, ಒನಸುಗು ಪೋನಾಗ ಒನಸು ಪೋಪಿನ ಗೋಡೆಡ್ ಏತ ಮಾತ ಗೀಚಿದೀತೆರ್.
ಮಾಡ್ಮೇಲೆ ನೀನು ದೊಡ್ಡ ಮನೆ.
ಏತ ಮಾತ ಗೀಚಿದೀತೆರ್. ಏನಕ್ಕೆ ಗೀಚಿದೇರು ಗೊತ್ತುಜ್ಜಿ. ಏನಕ್ಕೆ ಗೀಚಿದಪ್ಪೇರು?
ಬಡ ಜೋರ್ ಬಡ.
ಜೋರು ಬಡದು ಇಂಚ ಕಿರೆತ್ ಕಿರೆತ್ತಿದ್ದು ಬಾಯಿಗೆ ವಾಡೊಂದು ಅತ್ತೆ ಬಾಯಿಗೆ ವಾಡೊಂದು.
ಬಡವದ ಫ್ರಸ್ಟ್ರೇಷನ್ ನಡ್ದು.
ಕಿರೆದಿ.
ಮಾರಣಕಟ್ಟೆಯಲ್ಲಿ ಸೀದಾ ಹೋಗ್ಲಿಕ್ಕೆ.
ಅಡೆ ಮುಟಲ್ಲ ಉಂಟು. ಅಣ್ಣ ಗಾಯ್ಸ್, ನಮ್ಮ ಪಿದಾಡಿಯ ದೇವಸ್ಥಾನ ಅಂತ ವನಸ್ಲಾಂಡ್. ಇತ್ತೆ ನಮ್ಮ ಮಾರನ ಕಟ್ಟೆಗೆ ಪೋರೆ ನಮಕ್. ತುಕ ಕೊರ್ಲೆ ಅರಿತನ.
ಒಳಗೆ ಒಳಗೆ ತುಪ್ಪ ಗಿಪ್ಪ ಹಾಕಿ ಮಾಡಿ ತಿನ್ನೋದು.
ಫುಡ್ ತಲೆಕೊಂಡು ದನ ಧಾನ್ಯ.
ಇಲ್ಲ ಇಲ್ಲ, ಜೋಕ್ಲಿ ಜೋಕ್ಲಿ.
ಅಯ್ಯೋ ನಮ್ಮಡ ಏನ ಲಾಡು ಕೊರ್ಲೆ ಆಗಲೆ. ಕಲ್ಗುಂಡುಂಡವು. ಫ್ರೀ ಕೊರ್ರಿ ರಂಡ ಕಲ್ಲೇವು. ಅವು ಫುಡ್ ಅತ.
ಒಂದು ಸಾದ ಪುಟ್ಟದಿ.
ಅಂದು ಶಾಲೆದ ಫುಡ್. ತುಕ ಅಯ್ಯೋ ಅಯ್ಯೋ. ನೀ ಕೊರ್ಪುಜ.
ಬೋಟಿ ಗಾಯ್ಸ್, ಯಾರಿಗೆಲ್ಲ ಬೋಟಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಗಾಯ್ಸ್, ಯಾರಿಗೆ ಮತ್ತೆ ಬೋಟಿ ಇಷ್ಟ ಕಮೆಂಟ್ ಮಾಡಿ ಬನ್ನಿ. ಬೋಟಿನ ಎನ್ನ ಬೋಟಿ ಊರು ಏನು ನಾನು ಐನೇನು ಬಿರಲು. ಒಂದೇ ಬೋಟಿ ಊರಿ.
ಓಕೆ ಗಾಯ್ಸ್, ನಾನೀಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಕುಟುಂಬ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಾನು ಕೇಳೋದಿಷ್ಟೇ, ಆ ದೇವರು ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮ್ಮ ಕಷ್ಟದ ಕಾಲದಲ್ಲಿ ಜೊತೆಯಾಗಿರಲಿ ಅಂತ. ಇನ್ನೊಂದು ಹೊಸ ವ್ಲಾಗ್ಗಳು ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye, thank you.